ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನೋ, ಎಲ್ಲಿ ರಾಯರೋ ಅಲ್ಲಿ ಈ ರಾಯರ ಭಕ್ತನಂತ ಶ್ರೀ ರಾಘವೇಂದ್ರ MatadaDarshana ಸಂಕಲ್ಪದ ಐವತ್ನಾಲ್ಕನೇ ಮಠವಾಗಿ ನಾನು ಇಂದು ಅಂಜನಾಪುರದ ಶ್ರೀ ರಾಘವೇಂದ್ರ ಮಠಕ್ಕೆ ಭೇಟಿ ನೀಟ್ಟು ಇಲ್ಲಿಯ ದರ್ಶನ, ಇಲ್ಲಿಯ ಸ್ಥಳ ಮಹಿಮೆ ಹಾಗೂ ಇಲ್ಲಿಯ ಭಕ್ತರ ಒಂದು ಅನುಭವವನ್ನ ಕೂಡ ನಾವು ಹಂಚಿಕೊಳ್ಳಿಕ್ಕೆ ಶ್ರೀ ರಾಘವೇಂದ್ರ MatadaDarshana ಮಾಡ್ತಿದ್ದೇವೆ. ಸೊ ಅಂತೆಯೇ ಅಂಜನಾಪುರದಿಂದ ನೂತನವಾಗಿ ಒಂದು ಪ್ರತಿಷ್ಠಾಪನೆ ಆಗಿರುವಂತಹ ರಾಯರ ಮಠಕ್ಕೆ ಇಂದು ಭೇಟಿ ಕೊಡ್ತೇನೆ. ಆದರೆ ಹೋದ ವಾರನೇ ನಾನು ಬರ್ಬೇಕಿತ್ತು, ಕಾರಣಾಂತರಗಳು ಬರ್ ಬರಕ್ಕಾಗ್ಲಿಲ್ಲ. ಸೊ ರಾಯರು ಕರೆಸಿದಾಗ ಮಾತ್ರ ನಾನು ಬರ್ಲಿಕ್ಕೆ ಸಾಧ್ಯ. ಅಂತೆಯೇ ಇಲ್ಲಿಯ ದರ್ಶನವನ್ನ ಹಾಗೂ ಪೂರ್ತಿ ಸ್ಥಳ ಮಹಿಮೆಯನ್ನ ನಾವು ತಿಳ್ಕೊಳ್ತಾ ಇಲ್ಲಿಯ ಭಕ್ತರ ಒಂದು ಅನುಭವವನ್ನು ಕೂಡ ಇಲ್ಲಿ ಪಡೆದುಕೊಳ್ಳೋಣ ಬನ್ನಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನು ದುರ್ವಾದಿದ್ವಾಂತರವೇ ವೈಷ್ಣವೇಂದ್ರವೇ ಶ್ರೀ ರಾಘವೇಂದ್ರ ಗುರುವೇ ನಮೋತ್ಯಂತ ದಯಾಳುವೆ. ಈ ರಾಘವೇಂದ್ರರ ದರ್ಶನ ಸಂಕಲ್ಪ ಇಂದು ಐವತ್ನಾಲ್ಕನೇ ಮಠ. ಇದೊಂದು ವಿಶೇಷವಾದಂತಹ ಮಠ, ನೂತನವಾಗಿ ಪ್ರತಿಷ್ಠಾಪಿಸಿದಂತಹ ಒಂದು ಸುವರ್ಣ ಮಠ. ಇಲ್ಲಿ ಬರುವಂತಹ ಭಕ್ತರ ಸಂಖ್ಯೆ ಕೂಡ ಯಥೇಚ್ಛವಾಗಿದೆ. ಕಾರಣ ರಾಯರ ಒಂದು ಸನಿಹ ಇಲ್ಲಿದೆ. ಕಾರಣಾಂತರದಿಂದ ನಾನು ಹೋದ ವಾರ ಬರಬೇಕಾಯ್ತು, ಆದರೂ ಕೂಡ ರಾಯರು ಈ ವಾರ ಕಳ್ಸ್ಕೊಳ್ತಾರೆ. ಅವರ ಒಂದು ಇಚ್ಛೆ ಯಾವತ್ತು ಕರ್ಸ್ಕೋಬೇಕು ಅವತ್ತು ಮಾತ್ರ ನಾವು ಬರ್ಲಿಕ್ಕೆ ಸಾಧ್ಯ. ಬಲವಂತವಾಗಿ ನಾವು ಬರ್ಲಿಕ್ಕೂ ಸಾಧ್ಯವಿಲ್ಲ, ಮತ್ತೆ ಅವ್ರು ಬೇಡ ಅಂದಾಗ ನಾವು ನಾವು ಬರ್ಲಿಕ್ಕೂ ಸಾಧ್ಯನೇ ಇಲ್ಲ. ಆದರೆ ಇದೊಂದು ವಿಶೇಷವಾದ ಮಠ. ಇದು ನನ್ನ ಒಂದು ಸಂಬಂಧಿಕರಿಂದ ನನಗೆ ಗೊತ್ತಾಯಿತು, ಇಲ್ಲಿ ಅಂಜನಾಪುರದಲ್ಲಿ ಒಂದು ಮಠ ಇದೆ, ಇಲ್ಲೂ ಕೂಡ ಬನ್ನಿ ಅಂತೇಳಿ. ಮತ್ತು ಇನ್ನೊಬ್ಬರು ಭಕ್ತಾದಿ ಕೂಡ ಫೋನ್ ಮಾಡಿ ತಿಳಿಸಿದ್ರು ಇಲ್ಲಿದೆ ಅಂತೇಳಿ. ಸೊ ಬಂದೆ. ಇಲ್ಲಿನ ಒಂದು ರಾಯರ ಒಂದು ದರ್ಶನ ಮಾಡಿದ ನಂತರ ಏನೋ ಒಂಥರ ವೈಬ್ರೇಷನ್ನು. ಈ ಒಂದು MatadaDarshana ಸಂಕಲ್ಪದ ಒಂದು ಉದ್ದೇಶ ನಿಮಗೆಲ್ಲರಿಗೂ ಗೊತ್ತೇ ಇದೆ. ಇಲ್ಲಿಯ ಒಂದು ಸ್ಥಳ ಮಹಿಮೆ, ರಾಯರ ಒಂದು ಮಹಿಮೆಯನ್ನ ತಿಳಿಸುತ್ತಾ ಬಂದಿದ್ದೇವೆ. ಅಂತೆ ಈ ರಾಯರನ್ನ ಕೈ ಹಿಡಿದು ಐವತ್ನಾಲ್ಕನೇ ಮಠಕ್ಕೆ ತಂದಿದ್ದಾರೆ. ಇನ್ನೂ ಕೂಡ ರಾಯರು ಕೈ ಹಿಡಿದು ನಡೆಸ್ತಾರೆ ಅನ್ಕೊಂಡಿದ್ದೀರಿ. ಮತ್ತು ತಮ್ಮೆಲ್ಲರ ಒಂದು ಹಾರೈಕೆ ಕೂಡ ನನ್ನಲ್ಲಿ ಬರ್ತಿದೆ.
ಸಾಕಷ್ಟು ಜನ ಕಾಲ್ ಮಾಡ್ತೀರಾ, ವಾಟ್ಸಪ್ ಮಾಡ್ತೀರಾ, ಮತ್ತು ತಮ್ಮ ಕುಂದುಕೊರತೆಗಳನ್ನು ಹೇಳ್ಕೊಂತೀರಾ. ತಮ್ಮಲ್ಲಿ ಒಂದೇ ಒಂದು ವಿನಂತಿ, ಗುರುವಾರ ಮಾತ್ರ ನೀವು ನನಗೆ ವಾಟ್ಸಪ್ ಮಾಡು ಕಾಲ್ ಮಾಡ್ಬೋದು. ಅಂದರೆ ಮಧ್ಯಾಹ್ನ ಒಂದು ಮೂರು ಗಂಟೆ ಮೇಲೆ. ಮಿಕ್ಕಿದ ಸಮಯದಲ್ಲಿ ನಾನು ಕಾರ್ಯನಿರತರಾಗಿರ್ತೇನೆ, ಕೆಲಸದಲ್ಲಿರ್ತೇನೆ. ಅದಕ್ಕೋಸ್ಕರ ತಮ್ಮ ಒಂದು ವಿನಂತಿಯನ್ನು ಮಾಡಿಕೊಂಡು ನಾನು ರಾಘವೇಂದ್ರ ದರ್ಶನವನ್ನು ಮುಂದುವರಿಸ್ತಾ ಇದ್ದೀನಿ. ಸ್ವಾಮಿ ನಮಸ್ಕಾರ.
ನಮಸ್ಕಾರ.
ಸೊ ಇಲ್ಲಿಯ ಒಂದು ಮಠದ ದರ್ಶನ ಐವತ್ನಾಲ್ಕನಾಗಿ ರಾಯರು ಇಲ್ಲಿ ಕರ್ಸ್ಕೊಂಡಿದ್ದಾರೆ. ಒಂದು ವಿಶೇಷವಾದಂತಹ ಒಂದು ರಾಯರ ಮಠ. ಯಾಕಂದರೆ ರಾಯರ ಮಠ ಅಂದರೆ ಅದು ಏನೇ ಒಂದು ಕಾರಣ ಇಲ್ಲದೆ ಅದು ನಡೆಯೋಕ್ಕೆ ಸಾಧ್ಯನೇ ಇಲ್ಲ. ಏನಾದರೂ ಒಂದು ಅವರು ನಿಶ್ಚಿತ ಮಾಡಿರ್ತಾರೆ, ಇಂತಹ ಸ್ಥಳದಲ್ಲಿ ಆಗಬೇಕು, ಇಂಥ ಒಂದು ವ್ಯಕ್ತಿಯಿಂದನೇ ಆಗಬೇಕು, ಇಂಥವರಿಂದನೇ ಪೂಜೆ ಆಗಬೇಕು, ಇಂಥ ಭಕ್ತಾದಿಗಳೇ ಬರಬೇಕು ಅಂತೇಳಿ ಅವರು ಮೊದಲೇ ಒಂದು ನಿಮಿತ್ತ ಮಾಡಿರ್ತಾರೆ. ಸೊ ಅಂತಹ ಒಂದು ಈ ಒಂದು ಮಠದ ಒಂದು ವಿಶೇಷವನ್ನು ಹೇಳೋದಾದರೆ,
ಸಾವಿರದ ಎರಡ್ ಸಾವಿರದ ಹತ್ತೊಂಬತ್ತನೇ ಇಸ್ವಿ ವಸಂತ ಪಂಚಮಿ ದಿವಸ, ಅಂದ್ರೆ ಐದನೇ ತಾರೀಕು ಫೆಬ್ರವರಿ ಎರಡ್ ಸಾವಿರದ ಹತ್ತೊಂಬತ್ತು ಅವತ್ತಿನ ದಿವಸ ನಾವಿಲ್ಲಿ ಭೂಮಿ ಪೂಜೆಯನ್ನ ಮಾಡಿದ್ವಿ.
ಹಾಂ ಹಾಂ
ಈ ಜಾಗ ನೀವೇನ್ ಮಠ ಅಂತ ನೋಡ್ತಾ ಇದ್ದೀರಾ, ಇದೊಂದು ಕ್ವಾರಿ, ಕಲ್ಲಿನ ಕ್ವಾರಿ.
ಹಾಂ ಹಾಂ ಹಾಂ
ನೀವು ಅಗದಷ್ಟು ಬರೀ ಕಲ್ಲೇ ಸಿಗೋದಿಲ್ಲ.
ಹೌದು
ಅಂತ ಜಾಗದಲ್ಲಿ ರಾಘವೇಂದ್ರ ಸ್ವಾಮಿಗಳು ಬರಬೇಕು ಅಂತ ಹೇಳಿ ಅವರು ಮನಸ್ಸು ಮಾಡಿದ್ರು.
ಹೌದು.
ನಮ್ಗೆ ಯಾವ ಶಕ್ತಿ ಭಗವಂತ ಕೊಟ್ಟನೋ ನಮಗೂ ಗೊತ್ತಿಲ್ಲ, ಏನು ಪ್ರೇರಣೆ ಇದೆಯೋ ಗೊತ್ತಿಲ್ಲ, ಅಥವಾ ನಮ್ಮ ಯಾವ ಜನ್ಮದ ನಮ್ಮ ಇದು ಋಣಾನುಬಂಧ ಪುಣ್ಯ ಫಲನೋ ಗೊತ್ತಿಲ್ಲ.
ಹಾಂ ಋಣಾನುಬಂಧ. ಹೌದು.
ನಾವು ಹಲವಾರು ಜನರ ಕೈ ಜೋಡಿಸ್ಕೊಂಡು ನಾನು ಮತ್ತು ಸಂತೋಷ್ ಅವರು ಸೇರ್ಕೊಂಡು ಈ ಮಠವನ್ನ ಈ ಈ ಒಂದು ಮಟ್ಟಕ್ಕೆ ತರ್ಲಿಕ್ಕೆ ನೂರಾರು ಜನ ಕೈ ಜೋಡಿಸಿದ್ದಾರೆ. ಇದಕ್ಕೆ ಎರಡು ಕೈಯಿಂದ ಆಗೋದಿಲ್ಲ, ನಾಲ್ಕು ಕೈಯಿಂದ ಆಗೋದಿಲ್ಲ, ನೂರಾರು ಜನ ಕೈ ಜೋಡಿಸಿದ್ದಾರೆ.
ಹೌದು, ಒಬ್ಬರಿಂದ ಸಾಧ್ಯನೇ ಇಲ್ಲ.
ಆದ್ರೆ ರಾಯರು ಇಲ್ಲಿ ಇದ್ದಾರೆ. ಯಾಕೆಂದ್ರೆ ನಾನು ಹೇಳ್ತಿರೋದು ಇದು ದ್ವಿತೀಯ ಮಂತ್ರಾಲಯ ಅಂತ. ದ್ವಿತೀಯ ಮಂತ್ರಾಲಯ ಅಂತ ಹೇಳ್ತಿರೋದು ನಾನಲ್ಲ, ಇಲ್ಲಿ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ಶ್ರೀ ಸುವಿದ್ಯೇಂದ್ರ ತೀರ್ಥರೇ ಬಂದು ಮಂತ್ರಾಲಯದಾಗ್ಲಿ ಆಗ್ಲಿ ಅಂತ ನನ್ಗೆ ಆಶೀರ್ವಾದ ಮಾಡಿ ಹೋಗಿದ್ದಾರೆ.
ಹ್ಮ್ ಹ್ಮ್
ಅದಾದ ನಂತರ ಮೊದಲನೇ ದಿವಸದಿಂದ ನಮ್ಮಲ್ಲಿ ರಾಯರ ಭಕ್ತರು ಅಂತ ಏನಿದಿಲ್ಲ, ರಾಯರ ಭಕ್ತರ ಸಂಖ್ಯೆ ವಾರದಿಂದ ವಾರಕ್ಕೆ ನೂರರ ಮೇಲೆ ಜಾಸ್ತಿ ಆಗ್ತದೆ.
ಹಾಂ
ಅಂದ್ರೆ ಮೊದಲನೇ ವಾರ ನೂರು ಜನ ಇದ್ರೆ ಈ ವಾರ ಇನ್ನೂರು, ಮುನ್ನೂರು, ನಾನ್ನೂರು, ಐದ್ನೂರು, ಹಂಗೆ ವಾರಕ್ಕೆ ವಾರಕ್ಕೆ ಅದೊಂದು ನೂರರ ಮೇಲೆ ಮಲ್ಟಿಪ್ಲಿಕೇಶನ್ ಆಗ್ತದೆ.
ಹೌದು. ಹೌದು.
ನಾ ಹೇಳಿದ್ರೆ ಭಕ್ತರ ಸಂಖ್ಯೆ ಅಂತಲ್ಲ, ನಾವು ಐದು ವರ್ಷಗಳಿಂದ ನಮ್ಮ ಅನುಭವ ಇದೆ, ರಾಯರ ಅನುಗ್ರಹ ಇದೆ, ರಾಯರದ ಕೃಪೆಯನ್ನು ನಾವು ನೋಡಿದೀವಿ.
ಹಾಂ
ಎಷ್ಟು ಜನ ಕೈ ಜೋಡಿಸಿದ್ರೆ ಜರ್ಮನಿ, ಯು ಎಸ್, ಆಸ್ಟ್ರೇಲಿಯಾದಿಂದ, ಕೊರಿಯಾದಿಂದ ನಮಗೆ ಜನ ದುಡ್ಡು ಕಳಿಸ್ತಾರೆ.
ಹೌದು.
ಇವತ್ತಿನವರೆಗೂ ಸಹ ಅಷ್ಟೊಂದು ದಾನಿಗಳನ್ನ ನಾವು ನೋಡಿಲ್ಲ, ಮಾತು ಆಡಿಸಿಲ್ಲ.
ಹೌದು.
ಕೊರೋನಾದಂತ ಕೊರೋನಾ ಟೈಮಲ್ಲಿ ಸ್ಟಾರ್ಟ್ ಮಾಡಿ ಸುಮಾರು ಎರಡು ಕೋಟಿಗಳ ಕಾಲ ಒಂದು ವೆಚ್ಚವನ್ನು ಮಾಡಿ ಇಂಥ ಒಂದು ಅದ್ಭುತವಾದಂತ ಮಠ ನಾವು ಇಲ್ಲಿ ಮಾಡಬೇಕು ಅಂತಂದ್ರೆ ರಾಯರ ಅನುಗ್ರಹ ಬಿಟ್ಟು ಬೇರೆ ಏನೂ ಸಾಧ್ಯ ಇಲ್ಲ.
ಹೌದು, ಖಂಡಿತ.
ರಾಯರು ನಿಶ್ಚಿತವಾಗಿ ಇಲ್ಲಿದ್ದಾರೆ, ಇದು ನಮ್ಮ ನಂಬಿಕೆ. ಬಂದಿರತಕ್ಕಂಥ ಪ್ರತಿಯೊಬ್ಬ ರಾಯರ ಭಕ್ತರು ಹೇಳ್ತಾರೆ ರಾಯರ ಅನುಭವ ನಮ್ಗೆ ಆಗುತ್ತೆ ಅಂತ.
ಹೌದು.
ನಮ್ಮ ಪ್ರಧಾನ ಅರ್ಚಕರು ಶ್ರೀ ಮಧ್ವೇಶಾಚಾರ್ಯ ಹೇಳ್ತಾರೆ, ರಾಯರ ಬೃಂದಾವನ ಪೂಜೆ ಮಾಡಬೇಕಾದಾಗ ನಮಗೆ ಒಂದು ಕರೆಂಟ್ ಶಾಕ್ ಹೊಡೆದಂಗೆ ಆಗುತ್ತೆ ಅಂತ. ಅಂದ್ರೆ ರಾಯರ ಸನ್ನಿಧಾನ ಹಂಡ್ರೆಡ್ ಪರ್ಸೆಂಟ್ ಇಲ್ಲಿದೆ, ಇದು ನಮ್ಮ ನಂಬಿಕೆ. ಅದೇ ಒಂದು ನಂಬಿಕೆಯಿಂದ ಕಳೆದ ಐದು ವರ್ಷಗಳಿಂದ ರಾಯರ ಅನುಗ್ರಹ ಎಲ್ಲರಿಗೂ ಮಾಡ್ತಾ ಇದ್ದಾರೆ.
ಹೌದು.
ಇನ್ನು ನೂರಾರು ವರ್ಷಗಳ ಕಾಲ ಅಂಜನಾಪುರ ಶ್ರೀ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ಎಲ್ಲ ಭಕ್ತರಿಗೂ ರಾಯರ ಅನುಗ್ರಹ ಮಾಡಿಕೊಂಡು ಅವರಿಗೆ ವಿದ್ಯಾ, ಬುದ್ಧಿ, ಆ ಜ್ಞಾನ, ಭಕ್ತಿ, ವೈರಾಗ್ಯ ಎಲ್ಲವನ್ನು ಕೊಡ್ಲಿ, ಸಕಲ ಸಂಪತ್ತುಗಳನ್ನು ಕೊಡ್ಲಿ ಅಂತ ಮಠದ ಸೇವಾ ಸಮಿತಿ ಪರವಾಗಿ ನಾವೆಲ್ಲರೂ ಭಗವಂತನಲ್ಲಿ ಬೇಡ್ಕೊಳ್ತೀವಿ.
ಆರೋಗ್ಯ. ಹೌದು.
ಧನ್ಯವಾದ.
ಶ್ರೀ ಗುರುಭ್ಯೋ ನಮಃ.
ಸೊ ಹೀಗೆ ಇಲ್ಲಿ ಒಂದು ವಿಷಯ ಕೂಡ ನಾನು ತಿಳಿದಿದ್ದೆ, ಈ ಒಂದು ತಳಪಾಯ ಹಾಕ್ಬೇಕಾದ್ರೆ ಒಂದು ಕಲ್ಲಿನ ಕೆಲಸ ನಡೀತಾ ಇರುತ್ತೆ.
ಒಂದೆರಡು ನಿಮಿಷ ಮಾತಾಡ್, ನೀವು ಒಂಚೂರು ಮಾತಾಡ್ತೀರಾ?
ಸೊ ಆ ಕಲ್ಲಿನವನು ಕೂಲಿಯವನು ಏನು ಮಾಡ್ತಾರೆ, ಕಾಂಟ್ರಾಕ್ಟರ್ ಕೂಲಿಯವನೋ ಗೊತ್ತಿಲ್ಲ, ಅವ್ರು ಬಂದು ಮದ್ಯಪಾನ ಮಾಡಿರ್ತಾರೆ.
ನೀವು ಮಾತಾಡ್ತೀರಾ? ಏನು ಅವ್ರದ್ದೇನಿದೆ,
ಮದ್ಯಪಾನ ಮಾಡಿದಾಗ ಈ ಒಂದು ಮಂಡಳಿ ಯಾರೋ ಒಬ್ರು ಹೇಳ್ತಾರೆ, ಇಲ್ಲ ದೇವಸ್ಥಾನ ಕಟ್ತಾ ಇದೀರಪ್ಪ, ಇದು ಮದ್ಯಪಾನ ಎಲ್ಲ ಮಾಡಿ ಬರಬಾರ್ದು ಅಂತ ಹೇಳ್ತಾರೆ. ಆತ ಆ ಕ್ಷಣದಿಂದ ಮಾರನೇ ದಿವಸದಿಂದ ಏನು ಮಾಡ್ತಾನೆ ಅಂದರೆ, ಆ ಕುಡಿಯೋದನ್ನು ಬಿಟ್ಟು ಪರಮ ಭಕ್ತನಾಗಿ ಇಲ್ಲಿ ಕನ್ ಮಂತ್ರಾಲಯಕ್ಕೆ ಹೋಗಿ ಇದಾಗ್ತಾರೆ.
ಮಂತ್ರಾಲಯಕ್ಕೆ ಹೋಗ್ತಾನೆ.
ಅಂದರೆ ನೋಡಿ, ಆ ಒಂದು ತಳಪಾಯದಿಂದನೇ ರಾಯರು ಆ ಸರೌಂಡಿಂಗ್ ಎಷ್ಟು ಸುತ್ತ ಇರ್ತಾರೋ ಅಂತ ಜನಗಳನ್ನು ಅವರ ಒಂದು ಭಕ್ತರನ್ನು ಮಾಡಿಕೊಂಡು ಅವರಲ್ಲಿರುವ ಎಲ್ಲ ಕೆಟ್ಟದನ್ನು ಹೋಗಲಾಡಿಸಿ, ನೆಗೆಟಿವ್ ಎನರ್ಜಿ ಹೋಗಲಾಡಿಸಿ, ಅವರಲ್ಲಿ ಒಂದು ಸದ್ಭಕ್ತಿಯನ್ನು ಹುಟ್ಟಿಸಿ ಇಲ್ಲಿ ರಾಯರು ಎಲ್ಲರೂ ಸನ್ಮಾರ್ಗದಲ್ಲಿ ಕರ್ಕೊಂಡು ಹೋಗ್ತಾರೆ. ಅಂತ ರಾಯರು ಇಲ್ಲಿ ಇವರಿಗೆಲ್ಲರೂ ಸಿಕ್ಕಿರೋದು ಇವರಿಗೆಲ್ಲರಿಗೂ ಪುಣ್ಯ. ಸೊ ಅದಕ್ಕೋಸ್ಕರ ನೀವೊಂದು ಸೇವೆದಲ್ಲಿ
ಫೌಂಡೇಶನ್ ಹಾಕಿರೋದು ಮಂತ್ರಾಲಯದಿಂದ ಬಂದಿರತಕ್ಕಂಥ ಲೇಬರ್ಸ್, ರಾಯರು ಕಳಿಸಿರೋದು.
ಲೇಬರ್ಸು. ಹಾಂ,
ಅವ್ರು ನಮ್ಮ ಹತ್ರ ರಾತ್ರಿ ಬಂದು ಹೇಳಿರೋದು, ನನಗೆ ಇಲ್ಲೊಂದು ರಾಯರ ಮಠ ಆಗ್ತಿದೆ ಅಂತ ಹೇಳಿದ್ರು.
ಹೌದು,
ಅಜ್ಜ ಅಂತಾರೆ ಅವ್ರು ರಾಯರಿಗೆ, ಅಜ್ಜಯ್ಯ ಹೇಳಿದ್ರು.
ಹಾಂ, ಹೌದೌದು, ಹ್ಞೂ, ಹಾಂ ಹಾಂ
ಮಂತ್ರಾಲಯದಿಂದ ಬಂದಿದ್ದಾರೆ ಅವ್ರು, ಬೇಕಾದ್ರೆ ನಂಬರ್ ಕೊಡ್ತೀನಿ, ಬಾಬು ಅಂತ. ಮುಂಬೈಲಿದ್ರಂತೆ, ಮಂತ್ರಾಲಯಕ್ಕೆ ಹೋಗಿ ಮಂತ್ರಾಲಯ ಪ್ರಾಪರ್ನವರು ಅಲ್ಲಿಂದ ಬಂದು ಫೌಂಡೇಶನ್ ಹಾಕಿರೋರು ಅವರು.
ಹಾಂ, ಓ ಇದ್ದಾರೆ,
ಹೇಗೆ ಬೆಂಗಳೂರು ಲೇಬರ್ಸ್ ಇಲ್ವಾ? ಆದ್ರೆ ನಮ್ಗೆ ಈ ಮಠಕ್ಕೆ ಹಾಕಿರ್ತಕ್ಕಂಥ ಫೌಂಡೇಶನ್ ಮಂತ್ರಾಲಯದ ಬಂದಿರತಕ್ಕಂಥ ಒಂದು ಫ್ಯಾಮಿಲಿ, ಮಂತ್ರಾಲಯದವರೇ ಬಾಬು ಮತ್ತೆ ಫ್ಯಾಮಿಲಿ.
ಹಾಂ, ಓಕೆ,
ಆಮೇಲೆ ಪ್ರತಿಯೊಬ್ರು ನಮ್ಗೆ ಇಲ್ಲಿ ರಾಯರ್ ಸೇವೆ ಮಾಡಿರ್ತಕ್ಕಂಥವ್ರು ರಾಯರ ಭಕ್ತರು.
ಅದೇ,
ಈ ಕನ್ಸ್ಟ್ರಕ್ಷನ್ ನಾವು ಕೊಟ್ಟಿರ್ತಕ್ಕಂಥ ಕಾಂಟ್ರಾಕ್ಟರ್ಗೆ ಕೆಲಸ ಇಲ್ಲ ಅಂತ ಓಡಾಡ್ತಾ ಇದ್ದ.
ಹಾಂ, ಅದೇ, ಹೌದು, ಬಿಹಾರಿ, ಹಾಂ,
ಏಳು ಕೋಟಿ ರೂಪಾಯಿ ಪ್ರಾಜೆಕ್ಟ್ ಬಂತು, ಕೆಲಸ ಇಲ್ಲ ಅಂತ ಓಡಾಡ್ತಾ ಇದ್ದ ಮುಖೇಶ್ ಅಂತೇಳಿ ಬಿಹಾರಿ, ಏಳು ಕೋಟಿ ರೂಪಾಯಿ ಪ್ರಾಜೆಕ್ಟ್ ಬಂತು. ನಮಗೆ ಜಲ್ಲಿ ಸಪ್ಲೈ ಮಾಡಿರ್ತಕ್ಕಂಥವ್ನು ಮೂರು ಕೋಟಿ ರೂಪಾಯಿ ರಾಜ ಹೌಸಿಂಗ್ ಅಲ್ಲಿ ಪ್ರಾಜೆಕ್ಟ್ ಬಂತು. ಅವ್ರು ಅವ್ರು ಬಂದು ಹೇಗೆ ಹೇಳ್ತಾರೆ ಅಂದ್ರೆ ಕೋಟಿಗೆ ಲೆಕ್ಕನೇ ಇಲ್ದಂಗೆ ಆಗಿದೆ ಅಂತ. ಅಂದ್ರೆ ರಾಯರ ಮಹಿಮೆಯಲ್ಲಿ ಯಾವ ರೀತಿ ಇದೆ ಅಂತಂದ್ರೆ ಪ್ರತಿಯೊಂದೂ ರಾಯರ್ ಇದ್ದಾರೆ ಅಂತ ಅವರು ಕ್ಷಣ ಕ್ಷಣಕ್ಕೂ ತೋರಿಸ್ತಾ ಇದ್ದಾರೆ.
ಹೌದು,
ಇಲ್ಲಾಂದ್ರೆ ಭಕ್ತಗಣ ಈ ರೀತಿ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ.
ಹೌದು, ಕರೆಕ್ಟ್.
ನಮಗಂತೂ ಅನುಭವ ಆಗಿದೆ, ಪ್ರತಿಯೊಬ್ಬರಿಗೂ ಅನುಭವ ಆಗುತ್ತೆ ಅಂತಕ್ಕಂಥ ಆಶ್ವಾಸ.
ಪ್ರತಿ ಪ್ರತಿಯೊಬ್ಬರಿಗೂ ಒಂದು ಈ ಅನುಗ್ರಹ ಆಗಬೇಕು ಅಂತಲೇ ಅವರೊಂದು ನೆಲೆಯಾಗಿ ನಿಂತು, ಸೊ ಸರ್ವರಿಗೂ ಎಲ್ಲ ಧರ್ಮ ಎಲ್ಲ ವರ್ಗದವರಿಗೂ ಆಗ್ಬೇಕಂತೇಳಿ ರಾಯರು ಈ ಒಂದು ಕಲಿಯುಗದಲ್ಲಿ ಮುನ್ನೂರ ಐವತ್ನಾಲ್ಕನೇ ಆರಾಧನೆ ಬರ್ತಾ ಇದೆ.
ಹೌದು,
ಸೊ ಅಂತಹ ಒಂದು ಸ್ಥಳದಲ್ಲೂ ಮಹಿಮೆ ಇನ್ನೂ ಜಾಸ್ತಿ ಆದದ್ದು ಕಡಿಮೆ ಅಂತೂ ಆಗ್ತಾ ಇಲ್ಲ ಆಗ್ತಾ ಇಲ್ಲ.
ಆಗೋದಿಲ್ಲ ಆಗೋದಿಲ್ಲ. ನಿಮ್ಮ ಚಾನೆಲ್ನವರು ತುಂಬಾ ಸಂತೋಷ, ಯಾಕಂದ್ರೆ ಈ ಕೆಲಸ ಮಾಡೋದು ಸಾಮಾನ್ಯ ಕೆಲಸ ಅಲ್ಲ.
ಸೊ ಯಾಕಂದರೆ ನಾನು ಒಂದು ಸಂಕಲ್ಪವಾಗಿ ಶುರು ಮಾಡಿದೆ, ನಾನು ಇರೋವರೆಗೂ ಪ್ರತಿ ಗುರುವಾರ ರಾಯರ ಮಠ ಮುಟ್ಟಬೇಕು, ರಾಯರ ಒಂದು ದರ್ಶನ ಮಾಡ್ಬೇಕಂತೇಳಿ. ಇದು ಯಾಕೆ ನನ್ನಿಂದ ಮತ್ತು ಒಂದಷ್ಟು ಜನಕ್ಕೆ ದರ್ಶನ ತೋರಿಸ್ಬಾರ್ದು?
ಆಗ್ಲಿ
ಕೆಲವರು ಮನೇಲಿ ಇರ್ತಾರೆ, ಕೆಲವರು ಫಾರಿನ್ ಇರ್ತಾರೆ, ಕೆಲವರು ಫಾರಿನಲ್ಲಿ ಕೆಲವೊಂದು ಮಠಗಳು ಇಲ್ಲ, ಆ ಅಂಥವರೆಲ್ಲ ನೋಡ್ಬ ನೋಡಬೇಕು. ಅವರು ಕೂಡ ಒಂದು ಆಗಲಿ ಅಂತೇಳಿ ನಾವು ಇದು ಮಾಡಿದ್ದು.
ಆಗ್ಲಿ,
ಸೊ ರಾಯರು ಕರ್ಕೊಂಡು ಹೋಗ್ತಾರೆ, ನಮ್ದು ಒಂದು ಕಾರ್ಯ ಅಷ್ಟೇ.
ತುಂಬಾ ಒಳ್ಳೆ ಕೆಲಸ,
ರಾಯರು ಒಂದು ಒಂದು ಕೆಲಸ ವಹಿಸಿದ್ದಾರೆ, ಅದು ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಅಷ್ಟೇ.
ತುಂಬಾ ಒಳ್ಳೆ ಕೆಲಸ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ.
ರಾಯರ ಅನುಭವ ಅಪಾರ, ಅತ್ಯಂತ ದಯಾಳು ಹಾಗೂ ಅನಾಥ ರಕ್ಷಕ ಹಾಗೂ ಆಪದ್ ಬಾಂಧವ, ಆರೋಗ್ಯವನ್ನ ಐಶ್ವರ್ಯನ್ನ ಕೊಡುವಂತಹ ರಾಘವೇಂದ್ರ ಸ್ವಾಮಿಗಳನ್ನ ನೆನೆದರೆ ಸಾಕಂತೆ ತಮ್ಮಲ್ಲಿರುವ ಗಳಿಗೆ ಬಂದು ಅವರು ಆಶೀರ್ವಾದ ಮಾಡಿ ನಮ್ಮ ಎಲ್ಲಾ ಇಷ್ಟಾರ್ಥಗಳನ್ನ ಪೂರೈಸುವಂತಹ ಮಹಾಮಹಿಮರು ಸಿಕ್ಕಿರುವುದು ನಮ್ಮೆಲ್ಲರ ಪುಣ್ಯ. ಹಾಗೂ ಇಲ್ಲಿಯ ಒಂದು ನಿತ್ಯ ಕೈಂಕರ್ಯವನ್ನ ಮುಖ್ಯ ಅರ್ಚಕರಾದಂತಹ ಮಧ್ವಾಚಾರ್ಯ, ಪೂಜ್ಯ ಮಧ್ವಾಚಾರ್ಯ ಮಧ್ವೇಶಾಚಾರ್ಯರು ಕಡಬದಿಂದ, ಮೂಲತಃ ಕಡಬದವರು, ಮಂತ್ರಾಲಯದವರು.
ಮಧ್ವೇಶಾಚಾರ್ಯ ಮಂತ್ರಾಲಯ
ಸೊ ಇಲ್ಲಿಯ ಒಂದು ಸೇವೆಯನ್ನ ಮಾಡ್ಕೊಳ್ತಾರೆ. ಅವರ ಒಂದು ಪೂಜ್ಯರಿಂದ ಮಾತಿನಿಂದ ನಾವು ಒಂದೆರಡು ಜ್ಞಾನವನ್ನ ಪಡೆಯೋಣ. ನಮಸ್ಕಾರ.
ಮೂಕೋಪಿ ಯತ್ ಪ್ರಸಾದೇನ ಮುಕುಂದ ಸೇನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯೇ. ಪ್ರತಿನಿತ್ಯ ಒಬ್ಬ ಮನುಷ್ಯ ಪರ್ವತದಷ್ಟು ಪಾಪ ಮಾಡ್ತಾನೆ, ಅದು ನಿವಾರಣೆ ಆಗಬೇಕು.
ಹೌದು, ಎಸ್,
ಕಲಿಯುಗದಲ್ಲಿ ಕಲ್ಪವೃಕ್ಷ ಕಾಮಧೇನು ಅಂತ ರಾಘವೇಂದ್ರ ಸ್ವಾಮಿಗಳು ಅವ್ರ ಮುಂದೆ ಬಂದು ನಿಂತ್ಕೋಬೇಕು.
ಹಾ,
ಅವರು ನಮ್ಮನ್ನು ನೋಡ್ತಾರೆ. ಅವರು ಅಗಾಧ್ಯ ಸಂವೇದನ ದೃಷ್ಟಿ ವಜ್ರ, ಅವ್ರ ದೃಷ್ಟಿ ಬಿದ್ರಿಗಿನ ಅದು ಅವತ್ತು ಮುಗೀತು ಪಾಪ.
ಮುಗೀತು.
ಕ್ಷಮಾ ಸುರೇಂದ್ರು, ಕ್ಷಮಾ ಮಾಡೋದ್ರಲ್ಲಿ ಇಂದ್ರದೇವರ ಹೆಸರಿತ್ತು.
ಹೌದು,
ಇವ್ರು ಬಂದಮೇಲೆ ಇಲ್ಲಿ ಕಲ್ಪವೃಕ್ಷ ಕಾಮಧೇನು ಎರಡಿದೆ, ಅವ್ರ ಹತ್ರ ಹೋಗಿ ಅಂತೇಳಿ ಅವರೇ ಇಂದ್ರದೇವರೇ ಕಳಿಸ್ತಾ ಇದ್ದಾರೆ.
ಹಾ, ಅದ್ರ ಜೊತೆಗೆ
ಕ್ಷಮಾ ಸುರೇಂದ್ರು ಅವತು ಮಾಂ, ಎಲ್ಲರನ್ನ ನಮ್ಮನ್ನ ರಕ್ಷಣೆ ಮಾಡಿ ಅಂತ.
ಹೌದು.
ಇವರಿಗೆ ರಾಘವೇಂದ್ರ ಅಂತ ಹೆಸರು ಹಾಕಿಟ್ರು ಅವ್ರಿಗೆ. ಅವ್ರ ಗುರುಗಳಿಗೆ ಒಂದು ವಾರ ನಿದ್ದೆ ಬಂದೇ ಇಲ್ಲ, ಇವರಿಗೆ ಸನ್ಯಾಸ ಕೊಡ್ಬೇಕು ಅಂತ ನಿರ್ಧಾರ ಮಾಡಿದರು.
ಹ್ಮ್ ಸುಧೀಂದ್ರ ತೀರ್ಥ.
ಹ್ಞೂ ಪ್ರಪಂಚ ಪ್ರಸಿದ್ಧಿ ಆತಕ್ಕಂಥ ಒಂದು ಹೆಸರಿರ್ಬೇಕು ಅವರಿಗೆ ಅಂತ.
ಹಾ,
ರಾಮದೇವರೇ ಸ್ವಪ್ನದಲ್ಲಿ ಬಂದು ನನ್ನ ಹೆಸರು ಇಡು ಅಂತ ಹೇಳಿ, ರಾಘವೇಂದ್ರ ಅಂದರೆ ರಾಮದೇವರ ಹೆಸರು, ರಾಘವಾಣಾಂ ಇಂದ್ರಃ, ರಾಘವೇಂದ್ರ ಅಂತ ಹೆಸರಿಡು, ಪ್ರಪಂಚ ಪ್ರಸಿದ್ಧಿಯಾಗುತ್ತೆ ಅಂತೇಳಿ.
ಹ್ಮ್,
ಅದಕ್ಕೆ ತವ ಸಂಕೀರ್ತನಂ ವೇದ ಶಾಸ್ತ್ರಾರ್ಥ ಜ್ಞಾನ ಸಿದ್ಧಯೇತ್ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಯಾರು ಹೇಳ್ತಾರೋ, ನಾಲ್ಕು ಶಾಸ್ತ್ರಗಳು ಓದಿ, ನಾಲ್ಕು ವೇದ ಓದಿ ಅರ್ಥ ತಿಳಿದ್ರೆ ಎಷ್ಟು ಪುಣ್ಯ ಅದು. ಅದಕ್ಕೆ ರಾಘವೇಂದ್ರ ಅಂದರೆ ಯಾರಾದರೂ ರಾಘವೇಂದ್ರ ಅಂತ ಅಂದರೆ ಮನಸ್ಸಲ್ಲಿ ಏನೋ ಒಂದು ಉಲ್ಲಾಸ, ಆನಂದ ಬರುತ್ತೆ, ಜ್ಞಾನ ಅಭಿವೃದ್ಧಿ ಆಗುತ್ತೆ.
ಖಂಡಿತ.
ಮುಖ್ಯವಾಗಿ ಅವ್ರ ಪಾದೋದಕ, ಯತ್ಪಾದೋದಕ ಸಂಚಯ ಸುರನದಿ ಅಂತ.
ಹಾ
ಬರೀ ಪಾದೋದಕ ಅಂತ ರಾಯರ ಪಾದದ ನೀರಲ್ಲ, ಅದರಲ್ಲಿ ಏಳ್ನೂರ ಲಕ್ಷ್ಮೀನಾರಾಯಣ ಸಾಲಿಗ್ರಾಮ ಇರುತ್ತೆ ಅದರಲ್ಲಿ.
ಹಾ
ಅದಕ್ಕೆ ಅಷ್ಟು ಮಹತ್ವ. ಪಾದೋದಕ ಅಂದರೆ ಅಷ್ಟು ಮುಖ್ಯ ಮುಖ್ಯವಾದದ್ದು. ಯತ್ಪಾದೋದಕ ಸಂಚಯ ಸುನ್ನತಿ ಅಂತ. ಯಪ್ಪಿಬೇ ಜಲಮೇತೇನ ಸ್ತೋತ್ರೇಣೈವಾಭವಂತಿತಂ ತಸ್ಯ ಕುಕ್ಷಿಗದಾ ದೋಷಾಃ ಸರ್ವೇ ನಶ್ಯಂತಿ ತಕ್ಷಣಾತ್ ಅಂತ. ರಾಯರ ಪಾದೋದಕ ಯಾರು ತೊಗೊಂಡ್ರು ಎಂಥ ಹೊಟ್ಟೆ ನೋವು ಇರಲಿ ತಕ್ಷಣವೇ ನಿವಾರಣೆ ಆಗುತ್ತೆ. ನೀವು ಮಧ್ಯಾಹ್ನ ತಗೊಳ್ಳಿ, ಸಾಯಂಕಾಲಕ್ಕೆಲ್ಲ ಇದಾಗುತ್ತೆ. ಎಷ್ಟೋ ಜನಕ್ಕೆ ಆಗಿದೆ ಅದು. ಅದಕ್ಕೆ ರಾಯರ ಮಹಿಮೆ ಬಹಳ ಆಗಿದೆ. ಹಾಂ, ಯೋ ಭಕ್ತಿಯ ಗುರು ರಾಘವೇಂದ್ರ ಚರಣದ್ವಂದ್ವಂ ಸ್ಮರಣ್ಯಪ್ಪಟೇತ್ ಸ್ತೋತ್ರಂ ದೇವಿದಂ ಸದಾ ನಹಿ ಭವೇ ತಸ್ಯ ಅಸುಖಂ ಕಿಂಚನ. ಯಾರು ಪಾದವನ್ನು ಅನನ್ಯವಾಗಿ ಯಾರು ಸ್ಮರಣೆ ಮಾಡ್ತಾರೋ ಅವರಿಗೆ ದುಃಖ ಅನ್ನೋದು ಇರುತ್ತಲ್ಲ, ಯಾವಾಗಲೂ ಸುಖ. ಮತ್ತೆ ಅವ್ರು ಏನು ಮಾಡ್ತಾರೆ, ಈ ವಸ್ತು ನಮ್ಮದು ಅಂತ ಹೇಳಿ ಪ್ರಹ್ಲಾದ ರಾಜರು ಸ್ವರ್ಗಕ್ಕೆ ಕರ್ಕೊಂಡು ಹೋಗ್ತಾರೆ. ಕಿಂತಿಷ್ಟಾರ್ಥ ಸಮುದ್ಧರೇವ ಕಮಲಾನಾಥ ಪ್ರಸಾದೋದಯಾತ್ ಕೀರ್ತಿ ದಿಗ್ವಿದಿತ ವಿಭೂತಿರತುಲ ಸಾಕ್ಷಿ ಹಯ ಶ್ರೋತ್ರಹಿ. ದುರ್ವಾದಿಧ್ವಾಂತರವಯೇ ವೈಷ್ಣವೇಂದ್ರಿವರಿಂದವೇ ಶ್ರೀರಾಘವೇಂದ್ರ ಗುರುವೇ ನಮೋತ್ಯಂತ ದಯಾಲವೇ. ಸರ್ವೇ ಜನಾ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.